ನೋಡ್ರಿಪ್ಪ, ಆಕಿ ಕೊಡಿಸ್ರಿ ಕರೇನ ಏನ್ರ ಒಂದು. ಮೊನ್ನೆ ಸರಿನೂ ಆಕಿ ಏನು ಕೊಡಿಸ್ಲಿಲ್ಲ, ಅಲ್ಲಿದ್ರ ಇಲ್ಲಿ ತೊಗೊಳಮ್ಮ ಅಂತಂದ್ವಿ.
ಹ್ಞೂ, ತಗೋ ಅಂತ ತಗೋ ನಡಿ.
ಸುಮ್ಮ ಯಾವ್ದಾರ ಒಂದು ತೊಗೊಬೇಡ, ನಿಂಗೆ ಮೇನ್ ಏನು ಬೇಕು ಅದು ತಗೋ ಆಡಾಕ.
ಐದು
ಆ ಡಾಗ್ ತಗೋತೇನು ಸ್ನೇಹ?
ಹೌದು.
ಟೆಡಿ ಬೇರ್
ಇದ
ನೋಡಿ ನಿಂಗೆ ಯಾವ್ದು.
ಸುಮ್ಮ ಏನ್ ಆಡೋದ ಏನಿಲ್ಲ, ಸುಮ್ಮನೆ ಇದು ಮಾಡ್ತೀರಿ.
ಆಕಿಗ ಮನೆ ಓಪ್ನಿಂಗ್ ಆಗೋನು ದೊಡ್ಡದು ಆಕಿನ್ಕಿನ ಹೈಟ್ ಹಿಡಿದು ಬೇಕತ್ತ,
ಅದು ಹಾಂ,
ಹ್ಞೂ.
ಕೊಡಮ್ಮ ಆಕಿಗೆ ಅದನ್ನು.
ಅದೇಟ 1000 ರೂಪಾಯಿ ಸಿಗ್ತದ ಅಲ್ಲಿ.
1000 ರೂಪಾಯ್ದ
ಜಲ್ದಿ घ्या हो.
ಹಾಂ, 1000 1,500 ನೋಡ್ಯಾವ.
ತಗೋ, ಕಾಗಿನಾರಿ 30.
ಅಯ್ಯ ದಾಮ್ರೇಕಿ ನೋಡಕತ್ತಾಳ, ಆಟಕ್ಕೆ ಗಡಬಡ್ ಮಾಡ್ತೀರಿ.
बघायला लागलं तर थांब.
डॉक्टर सटे, भांडे सटे.
भांडे कुठे?
अशात दाखवू भांडे सट मोठे.
ಯಾನ ಭಾಂಡೆ
ಹ್ಞೂ.
हे नको, एवढंच येते.
नाही, दुसरे दाखवतो मोठे.
बघू दाखवा.
कुठे?
ಮೊಟ್ಟೆ ಮವ ತೋಸ್ತರಿಗೆ ಪರತ್ ಗಡ್ಡೆವ್ರು ತುಮ್ಮಿ ಕಾ ಸೋಡತ್ नाही.
ए हा आल्या की मग कुठं अरे
ಮಗ ಗಡ್ಡಿ ಮ್ಯಾಗ ಬಿ ಬಿಡಲ್ಲ ನೀವು.
बुऱ्हाणपूरचा पाडली आज द्यायचं आणि आजचं पडले आजच द्यायचं.
थांब बे 2 मिनिट. हा
ನಮ್ಮ ಅಕ್ಕ ನಾನು ತಗೊಳಮ್ಮ.
दोन आहे.
दोनों तो बनायचं है. हे दोनों है यो.
हे काय, हे काय बाबा, कुठलं पाहिजे?
दो दोनों है काय?
ಇಂಥವೆಲ್ಲ ತಂದು ಅಲ್ಲಿದ್ರ ಪ್ಲಾಸ್ಟಿಕ್ ಪಿಸ್ಬ್ಯಾಗ ಹಾಕಿ ಒಕ್ಕಟ್ಟಿದ್ದೆ ನಾನು.
ಹ್ಞೂ.
ರೊಕ್ಕ ಕೊಟ್ಟು ತೊಗೊಳೋದು ಒಕ್ಕಟ್ಟದು.
ತಗೋ, ಬಸ್ ಬೇಕು.
ए जल्दी घे पप्पा, लेट होईल.
ಎಟ್ಟಕ್ ಬೈ ಅದು?
कुठलं? हे 130ला बसतं.
ಅವ್ವಾ,
हो, हे
ते 60 रुपये.
60 रुपये म्हणा.
30 रुपये उदबत्ती.
ನಿನ್ಗೆ ಯಾವ್ದು ಇಷ್ಟ ಆಗೈತೆ ನೋಡು.
गॅस आहे.
ರೊಕ್ಕ ನೋಡ್ಬೇಡ, 10-20 ರೂಪಾಯಿ ಇರ್ಲಕ್ಕ ಆದ್ರ.
गम ನೋಡ.
130.
ए जल्दी घे बाई, तू काय नाही तर ते बकरी घे.
ಸ್ಟೀಲಿನ ಇದ್ದಂಗೆ ಅದ ಸ್ನೇಹವು,
हो का, हे काय, हे 80 रुपयाला बसतं.
ಸ್ಟೀಲ್ ಸರ್ಕ.
ಹೇಗೆ?
ಹಾಂ, ಹೇಗೆ ಸ್ನೇಹ?
ಹ್ಞೂ ಹ್ಞೂ
बघू
ಗ್ಯಾಸ್ ಅದ.
ಈಗೊಮ್ಮೆ ಎಲ್ಲ ಅದ, ಚಮಚ ಗಿಮ್ಚ ಸಗಳ ಹೇಗೆ ಸ್ವಸ್ತ मध्ये मस्त गे.
एवढं आहे. ओ पप्पी, खडा चमचा, खडा चमचा द्या.
ಹ್ಞೂ
ಅಲ್ಲಿ ನಡೆಯೋ ಬಟರ್.
पप्पी जल्दी घ्या पप्पी.
50 को द्या भैया.
60 100.
हे होते.
ಶಿವಮ್ಮ ನಿಂಗೆ ನೆನಪದೇನು?
ಹ್ಞೂ.
ಒಮ್ಮೆ ಆಕಿಗೆ ಡಿ ಮಾಡ್ದ ತಂದು ಕೊಟ್ಟಿದ್ರಲ್ಲ ಭಾಂಡೆಗಳು.
ಹಾ ವಾಡಿಸಿ.
ಶುಭಮ್ ಕಾಕ ಮಲ ಭಾಂಡೆ ದಿಲೆ, ಶುಭಮ್ ಕಾಕ ಮಲ ಭಾಂಡೆ.
ಅಲ್ಲಿ ನೋಡಿ, 30 ರೂಪಾಯಿಗೆ ಉದ್ಬತ್ತಿ.
बंदूक आहे.
ಇಲ್ಲ 30 ರೂಪಾಯಿ ಉದ್ಬತ್ತಿ.
ಬರ್ರ ಉದ್ಬತ್ತಿ ನೋಡ ಬರ್ರಿ. ಹಾಂ, ಮತ್ತಂದ್ರೆ
आता एक की
ಓ ಉದ್ಬತ್ತಿ ತೊಗೊಳಮ್, ಇಲ್ಲೇ ಗುಡಿಗೆ ಬಂದಿದ್ದೆವು.
ಅಲ್ಲಿ 100 ರೂಪಾಯಿ ತೊಗೋತಾರೆ ಗಿರಿ.
ಹಾಂ, ಭಾಳ ತುಟ್ಟಿದ್ದು ಬಿಡ್ರಿ, ಅದಕ್ಕೆ ಈಕಿಗೆ ಬ್ಯಾಡ ಅಂದೆ ನೋಡ್ರಿ. ಇಲ್ಲಿ ಸುಮ್ಮ 60 ರೂಪಾಯಿ ಅಂದ್ರೆ 50 ಕೊಡೋದಾರ. ಹೋಲಕ್ಕ
ಹ್ಞೂ.
हे मोबाईल आहे गाण्याचं.
ಏನು ಮಾಡೋದು ಈಗ, ಸುಮ್ಮ ಮನಸ್ಸು ಯಾಕೆ ನಾರಾಜ್ ಮಾಡೋದು.
ರೌಡಕ.
घे ग बाई, तू का जेव्हा
ಏ
ಹ್ಞೂ
खाती?
ಜೀವ ಚೋದೆ.
ಏ ಮೊಬೈಲ್ಸ ಕಾಯ ಭಯ್ಯ, ಗೇಮ್ ಐಕಾ?
नाही, गाणे वाजतात त्यात.
ते का सेल खराब झाला की उपयोग नाही आहे.
बघू कसलं.
ಹ್ಞೂ ಹ್ಞೂ
सेल तुम्ही नवीन घालायचं.
ನಡಿ, ಚಲ ಚಲ, नको नको ಬಾಸ್ ಭಯ್ಯ.
पॉकेट आहे. 50 द्या.
40 ಬೇಡದು ಕೊಡ್ತೀರೇನು ಪಾಪ, <laughs> ನೀ 50 ಬೇಡದೆ ಹೋಲಕ್ಕ
ಹ್ಞೂ.
ಬರ್ರೋಣ.
10-20 ರೂಪಾಯಿಗೆ ಏನು ಮಾಡೋದು. ನಡಿಯೋ ನಡಿ, ನಿಂದ ಏನಿಲ್ಲ ಈಗ. ಅಯ್ ಉದ್ಬತ್ತಿ ರೀ. ಮನ್ಯಾಗ ಉದ್ಬತ್ತಿ ಖಾಲಿ ಆಗ್ಯಾವ್ರಿ. ಹೆಂಗೂನು ದೇವ್ರಿಗೆ ಬಂದೀವಲ್ಲ, ಸೊ ಇಲ್ಲೇ ತೊಗೊಂಡು ಹೋದ್ರೆ ಒಂದೇನೋ ಪಾಸಿಟಿವ್ ಎನರ್ಜಿ ಥರ.
ಯಾನ್ ಬೇಕಾದ್ರೆ ಇಲ್ಲೇ ತೊಗೊಳೋದು ಇವ್ರು ನಿಮಗೆಲ್ಲ.
ಹಾಂ, ಇಲ್ಲೇ ಬರ್ತೀವಿ ಆಡ್ರಿ. ನಮ್ಮ ಮಾವಾರ ಹೇಳ್ಯಾರಲ್ರಿ, ನೆಕ್ಸ್ಟ್ ಟೈಮ್ ಬಂದ್ರೆ ಇಲ್ಲೇ ತೊಗೋತೇವೆ. ನಮ್ಗೆ ಉದ್ಬತ್ತಿ ಕೊಡ್ರಿ, ಧೂಪ ಮತ್ತು ಉದ್ಬತ್ತಿ.
ಹಾಂ, ತಗೋರಿ.
ಹಾಂ, ಎಷ್ಟು ರೀ?
30 ರೂಪಾಯಿ.
ನಿಮ್ಗೆ 30, ನಾವು 40 ಮಾಡ್ತಾ ಇಲ್ಲಿ. ಏನೋ ಏನೋ. ये थोड़ा सादा है.
ಹ್ಞೂ, ಯಾವತ್ತು ಫ್ಲೇವರ್? ಎರಡು ಸೇಮ್, ಎಲ್ಲ ಸೇಮ್ ಅವೇನ್ರಿ? ಎಲ್ಲ ಸೇಮ್ ಅವ?
ಇದು ಧೂಪ ಅದ.
ಹಾಂ, ಅದೇ ಅದೇ ರೀ. ಎಲ್ಲ ಫ್ಲೇವರ್ ವಾಸ ಎಲ್ಲ ಸೇಮ್ ಅವ. ಹ್ಞೂ, ತಗೋರಿ. ಮತ್ತೆ ಎಷ್ಟು ರೀ ಇದಕ್ಕೆ?
ಇದು 30, ಇದು 30.
ಹಾಂ, 60 ರೂಪಾಯಿ. ಹಿಂಗೆ ಇರ್ತದ.
ನಾವು ನಮ್ದೆಲ್ಲ ಕೂದವ್ರ.
ಹಾಂ, ನೋಡ್ರಿ ಮತ್ತೆ.
ನಾವು ಜಾಗ ತಗೊಂಗಿಲ್ಲ. ಹಾಂ, ಅಕ್ಕಲ್ ಕೊಡೋದು ನೋಡ್ರಿ, ಇದು ಇದೇ ಟಿಕೆಟ್. बहुत महंगा देता.
ಹಾಂ.
नहीं है ना सर, फोन पे ये नहीं है मेरा.
ಹಾಂ.
ಎಟ್ಟು 20 ರೂಪಾಯಿ ಕೊಡ್ರಿ, ಕೊಡೋರಿ. मुझे तो 10 रुपये. 10 का. हाँ, रन देता.
क्या आते हैं हम फिर.
ये हमारे सौकर्य यहाँ के. हो गया.
ನೀವೇನು ತೊಗೊಂಡ್ರಿ? ನಡ್ರಿ.
जय रामेश्वर छोकरे आते हैं.
ಹಾಂ.
तो बोला मैं छोकरे को, ठीक है ठीक है, क्या है वो मांगते हो, दे दो, पैसा नहीं है तो भी. नहीं नहीं, वैसा कुछ नहीं. हाँ.
ಚಲ. ಈ ಮತ್ ಪಿಕ್ಚರ್ಗೆ ಹೋಗೋ ಪ್ಲಾನಿಂಗ್ ನೋಡೋದ್ರಿ ಇವ್ರದ್ದು ಅಣ್ಣ ತಮ್ಮದಿರ್ದು. ನಡ್ರಿ. ನೋಡ್ರಪ್ಪ, ಅಲ್ಲಿ 100 ರೂಪಾಯಿ ಅಂತ ಹೇಳಕತ್ತಿದ್ರಿ ಇದೇ ಉದ್ಬತ್ತಿಗ. ನಿಮ್ಮಲ್ಲಿ ಯಾವ್ರಿ? ನಡ್ರಿ. ಧೂಪಕ್ಕೆ 30, ಉದ್ಬತ್ತಿ 30, 60 ರೂಪಾಯಿದಾಗ ಎರಡು ಬಂದವು ನೋಡ್ರಿ.
ಏನ್ ತೊಗೊಂಡ್ರಿವ?
30 30 ರೂಪಾಯಿ ರೀ. ಅಲ್ಲಿ 100 ರೂಪಾಯಿ ಹೇಳ್ಕೊತಿರು ಉದ್ಬತ್ತಿ ಧೂಪ. ಚಲೋ.
ಬೇಕು ನಿಮ್ಗೆ?
ಹಾ, ಅದೇ ಕ್ವಾಲಿಟಿನೇ, ಅಲ್ಲಿ ಇದ್ದಿದ್ ಕ್ವಾಲಿಟಿನೇ. ವಾ, ಚಲೋ ಅವಲ್ಲ.
ಚಲೋವ.
ಹ್ಮ್.
30 ರೂಪಾಯಿ.
ಇದೇ ಕ್ವಾಲಿಟಿನೇ ಅಲ್ಲಿ 100 ರೂಪಾಯಿ ಅಕ್ಕಲ್ ಕೊಡ್ದಾಗ.
ತೊಳೋದೇನು?
ಇದು ನೋಡು, 50 ರೂಪಾಯಿ.
ಎರಡು 30.
ಹಾ, ಅದು 30, ಇದು 30. ತೋತೇನ?
ತೊಳೋದು.
ಮಾಮ ಅದ ಒಂದ ಏನೇ ಕೇಳಾನೆ.
ಅವ ಬಿಡು ಅದೆಲ್ಲ ಮನೆ.
ಏನ್ ಮಾಡ್ತಿ?
ಬಿಡು, ಅಮಾಸಿ ಬರ್ತೇವೆ.
ಹ್ಮ್, ಠೀಕ್ ಆತು.
ನೀ ಮುಂದ್ ಬರಪ್ಪ.
ಏ ಸ್ನೇಹಿತರೆ, ಎದ್ದೇಳಮ್ಮ.
ಅಲ್ಲಿ 100 ರೂಪಾಯಿ ನೀವು
ಅಪ್ಪ, ಇಡ್ರಿ 10 ರೂಪಾಯಿ. ಇನ್ನೇ ನಮ್ಮ ಮಾವಾರ 10 ರೂಪಾಯಿ ಕೊಟ್ರೆ. ಏ, ಇಲ್ಲ ತಗೋರಿ. ಇದು ನನ್ನ ಪರ್ಸ್ನಾಗ ಇಲ್ದ 6 ರೂಪಾಯಿ ಏನೇ ನೋಡ್ದ.
ಏ ಸಿದ್ದು, ನಿನ್ ನೋಡಿ ಹಿಂದ.
ಬರ್ಲಿ.
ಹಾ, ನಡ್ರಿ. ಇದು ನಿಮ್ದು 10 ರೂಪಾಯಿ ಇಡಿರಪ್ಪ. ಅವ್ರದ್ದು ಕೊಟ್ರಿಲ್ರಿ? ಹಾ, ತಗೋರಿ. ಬರಬರಿ ಆಯ್ತು ಎಲ್ಲಾನೇ.
ಯಾವಾಗ ಬಿ ಇಲ್ಲ ಅಂತ ನೋಡ್ರಲ್ಲ, ನನ್ನ ಹೆಸರು ಹೇಳೋದು.
ಹಾ.
ಯಾಕಲಾಗ್ತಾವ್ರಿ? ನಂಬಲ್ಲಿ ಚಿಲ್ಲರ್ ಇದ್ದಿಲ್ರಿ, ಅಲ್ಲಿ 10 ರೂಪಾಯಿ ಕೊಟ್ಟಿದ್ರು, ಇನ್ನ 10 ರೂಪಾಯಿ ಇಲ್ಲ ಅಂತಂದಿದ್ವಿ. ಮತ್ತೆ ಇನ್ನು ನೋಡಿದೆ ಪರ್ಸ್ನ್ಯಾಗ ಚಿಲ್ಲರ್ ಇದ್ದು ಕೊಟ್ಬಿಟ್ಟೆ ಪಾಪ. ಮತ್ತೆ ಯಾಕೆ ಸುಮ್ಮ ಅವ್ರಿಗೆ ಇದು ಮಾಡಕ್ ಹೋಗೋದು, ಅವು 5 ರೂಪಾಯಿ 10 ರೂಪಾಯಿ ನಿಂತಿರ್ತಾವಲ್ಲ, ಅದಕ್ಕಂತೇಳಿ. ನಿಂದ್ರ ಹೋತದ ಕೂಸ. ಹೇಳ್ಕೋರ ಶುಭಮ್ಮ, ಅವ್ನ ಹೇಳ್ಕೊ ಅವ್ನ ಪಿಲ್ಲೆನ. ಇನ್ನು ನೋಡ್ರಿ, ಸ್ನೇಹ ಅಲ್ಲಿ ಎಷ್ಟ್ ಹೇಳ್ಕೊತಿರು, ಎಕ್ಸೆಸ್ ಆಟ ಎಕ್ಸೆಸ್ ಹೇಳ್ಕೊತಿರು. ಸಾಧನೆ ಅದಾವ ಅಲ್ಲಿ ನಿಂಗೆ ಇದ್ರ. ಇದೇ ಉದ್ಬತ್ತಿನೇ, ಇದೇ ಇದನ್ನೇ. ಬ್ರ್ಯಾಂಡ್ ಬಿ ನೋಡಿದ್ ನಾವು ಧೂಪಿಂದು. ಹಾ, ಇಲ್ಲ, ಇದು ಆಟಿಗಿನ ಮತ್ತೆ ಏನು ಎಂತ ಬ್ರ್ಯಾಂಡ್ ಹೋದ್ರು ಲಗೆ ಮುರಿತವೆ ಮಕ್ಕಳು.
ಬರ್ಲಿ.
ಸುಮ್ಮ ಅಟ್ಟೆ ಹೋಗಿ ಆಡೋದು ನಾದ್ರಿ ಅಷ್ಟೇ ಇದು ಆತಾವ್ರಿ. ಎಲ್ಲನೇ ಅದಾವ ನೋಡು.
ಬರ್ತೀನಲ್ಲತನ.
ಕಡಚ್ಗಿ, ಚಮಚಿ, ಪ್ಯಾನ.
ಬಿಡ್ರಿ.
ಇದು ಪ್ಯಾನ್ ಅಂತಾರ.
ಈಗ ಅಲ್ಲದು.
ಏನದು?
ಬೊಗೋನಿ.
ಅದೇ ಬೊಗಣಿನೇ ಪ್ಯಾನ್ ಅಂತಾರ ಬೆಂಗಳೂರು ಕಡೆ ಅದಕ್ಕೆ. ಬೋಗಣಿಗೆ ಪ್ಯಾನ್ ಅಂತಾರೆ, ಕಡಾಯಿ ಪ್ಯಾನ್ ಇದಕ್ಕೆ ಏನಂತಾರ?
ಕಡಾಯಿ ಪ್ಯಾನ್ ಅಂತಾರ ಅದಕ್ಕೆ.
ಮತ್ತ ಇದಕ್ಕ ಇದೇನ ಗೇರ್ಸೋದು ಅಲ್ರ, ಇಂಥ ನಾ ಮದ್ವಿ ಮಾಡತ್ತೆ ಇಂಥ ಕೊಟ್ಟ ಬಿಟ್ರೆ ಸೇರಿ.
ಅಂದ್ರೆ ನೀವೇ ಕೊಟ್ಬಿಡ್ತೇನೆ ಮಗಳೇ.
ದೇತೈಕಿ.
ಯಾರೇ ತಗೊಂಡು ಹೋಗಲ್ಲ, ಕುಂದ್ರು. ಕುಂದ್ರ.
ಅವ್ರಿಗೆ ಭಾಳ ದಿನ ಆಗಿತ್ತು ಕಾಕದೇರಿಗೆ. ಹಿಂದ ಏನೋ ವಾಸನೆ ಬರಕತ್ತೈತಿ. ಏನೋ ವಾಸನೆ ಬರತ್ತದ ಹಿಂದ.
ನೋಡ್ ನೋಡ್ ಕೈ.
ಹೊಟ್ಟಿ ಹೊಟ್ಟಿ ಕಡಿಲಿ ತಿಂದಾರ್ದು ನಮ್ಮನ್ ಬಿಟ್ಟು. ಹಾ, ನೋಡಲ್ರಿ, ಅದೇ ವಾಸನೆ ಏನೋ ಬರಕತ್ತದ ನಾವ್ ಅಂತೀವಿ. ಹಿಂದ ಕುತ್ಕೊಂಡು ಗ್ಲೂಮ್ ಗ್ಲೂಮ್ ಸಹ ಮಾಡೋತಾರ. ಆಹಾ, ಇಲ್ಲಿ ತಗೋರಿ, ಹೊಟ್ಟಿ ಕಡೆಯಲ್ಲ ಈಗ, ಈಗ ಹೊಟ್ಟಿ ಕಡೆಯಲ್ಲ. Thank you. ಹಾ, ಮೂರು ಬೇರೆ ಬೇರೆ ಕಲರ್ ಅದಾವು, ಮೂರು ಮಂದಿಗೆ ಒಂದೊಂದು. ಚಿಂತಿನೇ ಇಲ್ಲ ಒಂದ್ ವರ್ಷ ಈಗ. ಬರ್ರಿ ಫ್ರೆಂಡ್ಸ್, ಇವಾಗ ನಾವು ನಮ್ಮ ಮನೆಗೆ ಬಂದ್ವಿ. ಪಪ್ಪ ಬಾ, ಅವ್ರನ್ನೆಲ್ಲ ಡ್ರಾಪ್ ಮಾಡಿ ಬರ್ತಾರೆ ಬಾ. ಮೊದಲು ನಮ್ಮನ್ನ ಬಿಟ್ರು ಮನೆಗೆ ಅವರು. ಪಿಲ್ಲೆ ಎಲ್ಲ ಅದಾನಲ್ಲ. ಏ ಬಾಪು, ಹಾಕೋ ಬೂಟ್ ಹಾಕೋ, ಕೈಯಾಗ ಯಾಕೆ ಹಿಡ್ಕೊಂಡು? ಬೇಡ. ಪಪ್ಪ ಈಗ ಹೋಲ್ ಬಿಡು. ಯಾವಾಗ ಒಂದು ಮನೆಗೆ ಇವ್ರನ್ನ ಬಿಟ್ಟು <laughs> ಮಕ್ಕಳ ಆಗ ಹೋಲ್ ಹೊರಗತ್ತಾರ ಅವ್ರ ಪಪ್ಪ ಈಗ. ನೀ ಎದಕ್ಕೆ ಹೋತಿ? ಬ್ಯಾಡ ಈಗ ಹೋಲಿ. ಅವ್ರನ್ನೆಲ್ಲ ಬಿಟ್ಟು ನಮ್ಮ ಟೂ ವೀಲರ್ ತೊಗೊಂಡು ಬರ್ತಾರೆ ಈಗ ಅವ್ರು. ಡೈರೆಕ್ಟ್ ಮನೆಗೆ ಬರಲ್ಲ ಈಗ ಅವ್ರು. ಚಂತನ ನಮ್ಮ ಜೊತೆಗೆ ಇವತ್ತು ಸಿಕ್ಕೊಂಡು ಬಿದ್ದಾರ. ಈಗ ಒಂಚೂರು ಹೊರಗಡೆ ಫ್ರೀಯಾಗಿ ಅಡ್ಡಾಡಿ ಮನೆಗೆ ಬರೋರು ಈಗ ಅವ್ರು. ನಡ್ರಿ, ಅವ್ರದ್ದು ದಿನದ ರೂಢಿ ಐತಲ್ಲ, ಸೊ ಹಾಗಾಗಿ.
ಸಾಮಾನು
ಹೊರಟ್ರು ನೋಡ್ರಿ. ಬಾಯ್ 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 ಬಾಯ್. ಸೊ ಅವ್ರನ್ನೆಲ್ಲ ಡ್ರಾಪ್ ಮಾಡ್ತಾರ್ರಿ ಈಗ. ಡ್ರಾಪ್ ಮಾಡಿ ಅದು ಗಾಡಿನ ಕೊಟ್ಟು ನಮ್ಮ ಟೂ ವೀಲರ್ ತೊಗೊಂಡು ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ನಡ್ರಿ ಹೋಗೋಣ ಇವಾಗ. ನಮ್ಮ ಮೊಬೈಲ್ದಾಗು ಫುಲ್ ಚಾರ್ಜ 7 ಪಾಯಿಂಟ್ ಆಗೈತಿ ರೀ. ಹಂಗಾಗಿ ಟಾರ್ಚ್ ಆನ್ ಆಗಲಾಗೈತಿ ವಿಡಿಯೋ. ಓ, ಬೂಟಲ್ಲಿ ಇಡ್ತೀಯಾ? ಯಾಕ? ತಗೋ ನಡಿ ಮ್ಯಾಗ. ನಡಿಯೋ, ನಡಿ ಮ್ಯಾಗ. ಮನೆಗೆ ಹೋಗೋಣ ಬರ್ರಿ ಈಗ.
ಈ ವಿಡಿಯೋದೊಳಗೆ ಇಷ್ಟೇ ನೋಡ್ರಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫೋಟೋಸ್ ಎಲ್ಲ ಹೆಂಗೆ ಬಂದವು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಎಲ್ಲರಿಗೂ thank you so much. Bye, thank you.